ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಮನಸ್ಸು ಕನ್ನಡ ಕುಲಬಾಂಧವ ಒಬ್ಬ ವಿಷ್ಣುವರ್ಧನ್ಗೆ ಈ ತರ ಅನ್ಯಾಯ ಆಗ್ತಾ ಇರೋದು ಭಾರಿ ಘೋರ ಅಪರಾಧ.
ಕೋಡಾ ಕಂಪನಿಯವರು ಭಾರತದಾದ್ಯಂತ ಒಂದು ಸರ್ವೆ ಮಾಡಿದಾಗ ಅತ್ಯಂತ ಸುಹೃದ್ರೂಪಿ ನಟ ಯಾರಾದರೂ ಇದ್ರೆ ಭಾರತದಲ್ಲಿ ಅದು ವಿಷ್ಣುವರ್ಧನ್ ಅವರೇ ಆಗಿದ್ರು.
ವಿಷ್ಣು ದಾದಾ ಅವ್ರಿಗೆ ಬದುಕಿದ್ದಾಗಲೂ ತೊಂದರೆ ಕೊಟ್ಟರು, ಈಗ ಅವ್ರ ಮರಣ ಆದ ನಂತರನೂ ತೊಂದರೆ ಕೊಟ್ಟರು.
ಸರ್ಕಾರನೂ ಇದರಲ್ಲಿ ಮಲತಾಯಿ ಧೋರಣೆ ತೋರಿಸ್ತಾ ಇದೆಯಾ? ಹೋಗ್ಲಿ, ಅವ್ರೇನು ಬೇರೆ ದೇಶದವರ, ಬೇರೆ ರಾಜ್ಯದವರ?
ಒಳಗೆ ಹೋಗುವಂತ ಬೇವರ್ಸಿಗಳು, ಈ ದೇಶದ ನಾಶ ಮಾಡಕ್ ಬಂದಂತ ಬೇವರ್ಸಿಗಳು, ಈ ದೇಶದ ಅಲ್ಲದೆ ಇರೋರಿಗೆಲ್ಲ ಇವತ್ತು ಜಾಗ ಕೊಟ್ಟು
ಸುಮಾರು ಹತ್ತಾರು ವರ್ಷದ ಹಿಂದೆನೆ ಸರ್ಕಾರ ಕೊಟ್ಟಿದ್ದು ಮಹಾಪರಾಧ. ಅಲ್ಲಿ ಕಳಂಕರಹಿತವಾಗಿರ್ತಕ್ಕಂಥ ಜಾಗವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು.
ಗಳಿಸಿದಂತ ಹಣದಲ್ಲಿ ಅದು ಹಲವಾರು ಸಂಘ ಸಂಸ್ಥೆಗಳಿಗೆ, ಹಲವಾರು ಮಠಮಾನ್ಯಗಳಿಗೆ, ಹಲವಾರು ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಅವರು ದಾನ ಧರ್ಮ ಮಾಡಿರೋಂಥ ವ್ಯಕ್ತಿ.
ಅವರು ಹೆಸರು ಹೇಳ್ಕೊಂಡು ಚಿತ್ರರಂಗದಲ್ಲಿ ಅನೇಕ ವ್ಯಕ್ತಿಗಳು ಬೆಳೆದಿದ್ದಾರೆ. ಸ್ಮಾರಕ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಇಲ್ವಾ? ಹೋದ್ರೆ ಶಕ್ತಿ ಇಲ್ಲ ಅಂದ್ರೆ ನಮ್ಮಂತ ಸಂಘಟನೆಗಳೆಲ್ಲ ನಾವೆಲ್ಲ ಸೇರಿ ಚಂದ ಎತ್ಬಿಟ್ಟು ಕೊಡ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಹೋರಾಟಕ್ಕೆ, ಡಾಕ್ಟರ್ ಅಭಿಮಾ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಹೋರಾಟಕ್ಕೆ. ಇವತ್ತು ನಾವೆಲ್ಲರೂ ಸೇರ್ತ ಸೇರಿರ್ತಕ್ಕಂಥದ್ದು ಬಹಳ ಬಹಳ ದುಃಖಕರವಾದ ಒಂದು ವಿಚಾರ. ವಿಷ್ಣು ದಾದಾ ಅವ್ರಿಗೆ ಬದುಕಿದ್ದಾಗಲೂ ತೊಂದರೆ ಕೊಟ್ಟರು, ಈಗ ಅವ್ರ ಮರಣ ಆದ ನಂತರನೂ ತೊಂದರೆ ಕೊಟ್ಟರು. ಹದಿನಾರು ವರ್ಷ ಕಳೆದ ಮೇಲೆ ಸರ್ಕಾರದ ಅಡಿಯಲ್ಲಿ, ಅಂದ್ರೆ ಅವರ ನೆರಳಿನಲ್ಲಿ ರಾತ್ರೋರಾತ್ರಿ ಅವರ ಸಮಾಧಿಯನ್ನ ತೆರವುಗೊಳಿಸಿದರೆ ಇದು ಮಹಾ ಘೋರ ಅಪರಾಧ. ಆದ್ರೆ ಸರ್ಕಾರ ಈ ರೀತಿ ಮಾಡಬಾರ್ದಾಗಿತ್ತು. ವಿಷ್ಣುವರ್ಧನ್ ಅವರು ಒಂದು ಶಕ್ತಿ ದುಡ್ದಂತ ಹಣದಲ್ಲಿ, ಗಳಿಸಿದಂತ ಹಣದಲ್ಲಿ ಅದು ಹಲವಾರು ಸಂಘ ಸಂಸ್ಥೆಗಳಿಗೆ, ಹಲವಾರು ಮಠಮಾನ್ಯಗಳಿಗೆ, ಹಲವಾರು ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಅವರು ದಾನ ಧರ್ಮ ಮಾಡಿರೋಂಥ ವ್ಯಕ್ತಿ. ಅವರು ಯಾರಿಗೂ ತೋರಿಸ್ಕೊಳ್ಳಿಲ್ಲ ಇವೆಲ್ಲವ. ಅಂತ ಒಬ್ಬ ಕೊಡುಗೈ ದಾನಿ, ಒಬ್ಬ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಏನ್ ಹೆಸರು ತಗೊಂಡಿದ್ರು, ಅವ್ರಿಗೆ ಈ ರೀತಿ ಘೋರ ಅಪರಾಧ ಮಾಡಿದ್ದು ಸರ್ಕಾರದ ಮೊದಲನೇ ತಪ್ಪು. ಈ ಒಂದು ವಿಚಾರವಾಗಿ ಇವತ್ತು ನಾವು ಅವರ ಅಭಿಮಾನಿಯಾಗಿಯೂ ಮತ್ತು ಅದೇ ರೀತಿ ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರು, ಎಲ್ಲ ಕನ್ನಡದ ಮನಸ್ಸುಗಳು ಇವತ್ತು ನಾವು ಜೊತೆ ಸೇರಿ ಇದನ್ನ ಖಂಡಿಸ್ತಾ ಇದ್ದೀವಿ. ಇದು ಒಂದು ದೊಡ್ಡ ಹೋರಾಟ ನಡಿಬೇಕು. ಇವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನಾವು ಖಂಡಿಸ್ಬೇಕು. ಯಾರ್ಯಾರು ಬೇವರ್ಸಿಗಳು, ದಾರಿ ಒಳಗೆ ಹೋಗುವಂತ ಬೇವರ್ಸಿಗಳು, ಈ ದೇಶನ ನಾಶ ಮಾಡಕ್ ಬಂದಂತ ಬೇವರ್ಸಿಗಳು, ಈ ದೇಶದ ಅಲ್ಲದೆ ಇರೋರಿಗೆಲ್ಲ ಇವತ್ತು ಜಾಗ ಕೊಟ್ಟು ಎಕರೆ ಎಕರೆಗಳು ಜಾಗ ಕೊಟ್ಟಿದ್ದಾರೆ. ಒಬ್ಬ ಇವತ್ತಿನ ದಿವಸ ಒಬ್ಬ ಬೇರೆ ನಟ, ಅದು ನಮ್ಮ ಕನ್ನಡದ ಮನಸ್ಸು, ಕನ್ನಡ ಕುಲಬಾಂಧವ ಒಬ್ಬ ವಿಷ್ಣುವರ್ಧನ್ಗೆ ಈ ತರ ಅನ್ಯಾಯ ಆಗ್ತಾ ಇರೋದು ಭಾರಿ ಘೋರ ಅಪರಾಧ. ಅದೇ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮನ ಸಮಾಧಿ ನೋಡೋಗ್ರಿ, ಅಲ್ಲೊಂದು ಹೂವ ಇಕ್ಕಾರಿಲ್ಲ. ಒಬ್ಬ ಸರ್ವಜ್ಞನ ಸಮಾಧಿ ನೋಡಕ್ ಹೋಗ್ರಿ, ಒಂದು ಹೂವ ಇಕ್ಕಾರಿಲ್ಲ. ಇನ್ನೊಂದು ಸಮಾಧಿ ನೋಡಕ್ ಹೋಗ್ರಿ, ಇನ್ನು ಹಲವು ಅನಕೆ ಬಾಬು ಸಮಾಧಿ ಮನೆ ತೋರಿಸಿದ್ರು, ಅದು ಕೇಳೋರು ಹೇಳೋರಿಲ್ಲ. ಅದೇ ರೀತಿ ಎಲ್ಲಿಂದ ನಾವು ಬಂದವರು ಇಲ್ಲಿ ಈ ನೆಲಕ್ಕೆ ಅನ್ಯಾಯ ಮಾಡಿದವರು, ಇಲ್ಲಿನ ನೆಲ ಜಲ ಭಾಷೆಗೆ ಅನ್ಯಾಯ ಮಾಡಿದವರು, ಇಲ್ಲಿನ ಸ್ಥಿತಿಗತಿಗಳಿಗೆ ಅನ್ಯಾಯ ಮಾಡಿದವರು, ಈ ಸಾಮಾಜಿಕವಾಗಿ ನಮ್ಮ ನೆಲಗಟ್ಟನ್ನ ನಾಶ ಮಾಡಕ್ ಬಂದಂತ ಯಾರ್ಯಾರ ಬೇವರ್ಸಿಗಳಿಗೆ ಇವತ್ತು ನಾವು ದಿನ ಬೆಳಗ್ಗೆ ಎದ್ರೆ ಲಕ್ಷ ಲಕ್ಷ ರೂಪಾಯಿ ಹಣ ಕೊಟ್ಟು ಅವ್ರ ಅವ್ರ ಸಮಾಧಿಗಳನ್ನ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಂಡು ಬಂದಿದ್ದೀವಿ. ಇಂಥ ಒಂದು ಘೋರ ಅಪರಾಧ ಆಗ್ಬಾರ್ದಾಗಿತ್ತು, ಇದಾಗಿದೆ. ಯಾವುದೇ ಬೆಲೆ ತೆತ್ತಾದ್ರೂ ಸರಿ ನಾವು ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಅಭಿಮಾನಿಗಳು, ರಾಜ್ಕುಮಾರ್ ಅಭಿಮಾನಿಗಳು ಇರ್ಬೋದು, ಸುದೀಪ್ ಕಡೆ ಇರ್ಬೋದು, ದರ್ಶನ್ ಕಡೆ ಇರ್ಬೋದು, ಇಲ್ಲ ಇನ್ನೊಬ್ರು ಮತ್ತೊಬ್ರು ಕನ್ನಡ ಮನಸ್ಸುಗಳು, ಹೋರಾಟಗಾರರು, ಪತ್ರಕರ್ತರು ಎಲ್ಲರೂ ಸೇರಿ ನಾವು ಯಾವುದೇ ಬೆಲೆ ತೆತ್ತಾದ್ರೂ ಸರಿ ಅದನ್ನ ಉಳಿಸ್ಕೊಬೇಕು ಅಂತ ನಾವು ಪ್ರಯತ್ನ ಪಡಬೇಕು. ಇದೇ ರೀತಿ ನಾವೆಲ್ಲರೂ ಒಟ್ಟೊಟ್ಟಿಗೆ ಸೇರಿ ಜೊತೆ ಜೊತೆಯಾಗಿ ಇದನ್ನ ಖಂಡಿಸ್ಬೇಕು.
ಇಡೀ ಕರ್ನಾಟಕದಲ್ಲಿ ಎಲ್ಲ ಡಾಕ್ಟರ್ ದಾದಾ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಈಗಾಗಲೇ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ನೀಡುವ ಮುಖಾಂತರ ಪ್ರತಿಭಟನೆಗಳಾಗ್ತಾ ಇದ್ದಾವೆ, ಪ್ರತಿಭಟನೆಗಳಾಗ್ತಾ ಇದ್ದಾವೆ, ಪ್ರೆಸ್ ಮೀಟ್ಗಳಾಗ್ತಾ ಇದ್ದಾವೆ, ತಮ್ಮ ಅಭಿಮಾನವನ್ನ ತೋರ್ಕೊಳ್ತಾ ಇದ್ದಾರೆ. ಬಂಧುಗಳೇ, ನೀವು ಮುಖ್ಯವಾಗಿ ಗೊತ್ತಿದೆ, ನೀವು ಬೇರೆ ನಟರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಬಿಟ್ರೆ ನಂತರ ನಾವು ನಮ್ಮ ದಾದಾ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎರಡನೇ ಸ್ಥಾನದಲ್ಲಿ ನಾವು ಇವತ್ತು ನೋಡ್ತೇವೆ. ಇಂತಹ ಒಬ್ಬ ಮೇರು ನಟನಿಗೆ ಇವತ್ತು ಹದಿನಾರು ವರ್ಷಗಳಾದರೂ ಸಹ ಯಾವುದೇ ರೀತಿ ಒಂದು ಅವರಿಗೆ ಒಂದು ಸಮಾಧಿ ಇಟ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ತಾ ಇಲ್ಲ. ಸರ್ಕಾರಕ್ಕೆ ಎಷ್ಟೋ ಎಚ್ಚರಿಕೆಗಳನ್ನ ಕೊಟ್ಟಿದ್ದಾರೆ. ಹಲವಾರು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ಮತ್ತೆ ಪತ್ರಕರ್ತ ಮಿತ್ರರಾಗಿರ್ಬೋದು, ಹಲವಾರು ಸಹ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟರು ಸಹ ಈ ಒಂದು ಸಾಧನೆ ಆಗ್ತಾ ಇಲ್ಲ. ಇದೆಲ್ಲರ ನಮ್ಮೆಲ್ಲರ ಹಿನ್ನಡೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಡಾಕ್ಟರ್ ವಿಷ್ಣುವರ್ಧನ್ ಅವರು ದಾದಾರವರು ಆಗಲಿ ನಮ್ಮನ್ನಾಗಲಿ ಸುಮಾರು ಹದಿನಾರು ವರ್ಷಗಳು ಕಳೆದಿದೆ. ಹದಿನಾರು ವರ್ಷಗಳು ಕಳೆದ್ರು ಅವ್ರು ಇದ್ದಾಗೂ ಅವ್ರಿಗೆ ತೊಂದರೆ ಕೊಡ್ತಾ ಇದ್ರು. ಅವರು ಕಾಲವಾದ ನಂತರ ಸಹ ಅವ್ರಿಗೆ ತೊಂದರೆ ಕೊಡೋರು ಇನ್ನೂ ಹೆಚ್ಚಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಹೆಸರು ಹೇಳ್ಕೊಂಡು ಚಿತ್ರರಂಗದಲ್ಲಿ ಅನೇಕ ವ್ಯಕ್ತಿಗಳು ಬೆಳೆದಿದ್ದಾರೆ. ಯಶ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಇನ್ನೂ ಅನೇಕ ವ್ಯಕ್ತಿಗಳು ಈಗಿನ ಕಾಲದ ಈಗಿನ ಕಾಲದ ಹೀರೋಗಳು, ಅಗ್ರ ಹೀರೋಗಳು ಯಾರಿದ್ದಾರೆ ಅವರೆಲ್ಲರೂ ಅವ್ರ ಹೆಸರು ಹೇಳ್ಕೊಂಡು ಬೆಳೆದಿದ್ದಾರೆ. ಅಂಥವ್ರು ಇದ್ರ ಬಗ್ಗೆ ಏನು ಮಾತಾಡ್ತಿಲ್ಲ ಅನ್ನೋದೊಂದು ಬೇಸರ. ಇದ್ರ ಮಧ್ಯೆ ಪುತ್ಥಳಿ ಮಾಡೋಕ್ಕಾಗಿರ್ಬೋದು, ಸ್ಮಾರಕ, ನಾವು ಸಮಾಧಿ ಅಂತ ಹೇಳ್ಬಾರ್ದು, ತಪ್ಪಾಗುತ್ತೇನೋ, ಸ್ಮಾರಕ ಅನ್ಬೇಕು. ಸ್ಮಾರಕ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಇಲ್ವಾ? ಶಕ್ತಿ ಇಲ್ಲ ಅಂದ್ರೆ ನಮ್ಮಂತ ಸಂಘಟನೆಗಳೆಲ್ಲ ನಾವೆಲ್ಲ ಸೇರಿ ಚಂದ ಎತ್ಬಿಟ್ಟು ಕೊಡ್ತೀವಿ, ಮಾಡ್ಲಿ ಅವರು.
ಸರ್ಕಾರ ಈ ಒಂದು ಸಂದರ್ಭದಲ್ಲಿ ಒಂದು ಅವರು ಒಂದು ಲಾಯರ್ನ ನೇಮಿಸಿಲ್ವಂತೆ. ಯಾಕೆ ನೇಮಿಸಿಲ್ಲ ಗೊತ್ತಿಲ್ಲ. ಸರ್ಕಾರ ಯಾಕೆ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ? ಸರ್ಕಾರನೂ ಇದರಲ್ಲಿ ಮಲತಾಯಿ ಧೋರಣೆ ತೋರಿಸ್ತಾ ಇದೆಯಾ? ಹೋಗ್ಲಿ, ಅವ್ರೇನು ಬೇರೆ ದೇಶದವ್ರ, ಬೇರೆ ರಾಜ್ಯದವ್ರ? ನಮ್ಮ ರಾಜ್ಯದವರೇ ತಾನೆ. ಹೋಗಿ ಒಂದು ಆಂಧ್ರದಲ್ಲಿ ಹೋಗಿ, ಅವರು ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಎಷ್ಟು ಅವ್ರಿಗೆ ಎಷ್ಟು ಬೆಲೆ ಕೊಡ್ತಾರೆ ಒಂದು ಸಿನಿಮಾ ತಾಯರಿರೋ ನಟರಿರೋ ಅಂದ್ರೆ. ಆ ಅಂಥದ್ರಲ್ಲಿ ನಮ್ಮ ವಿಷ್ಣುವರ್ಧನ್ ಅವರಿಗೆ ಯಾಕೆ ಈ ತರ ಅನ್ಯಾಯ ಮಾಡ್ತಾ ಇದಾರೆ? ಯಾಕೆ ಅವರು ಎಲ್ಲಿ ನೋಡಿದ್ರು ಪುತ್ಥಳಿ ಹೊಡೆಯೋದು? ದೇವ್ ಅವರು ಒಂದು ತಮಿಳ್ನಾಡಿಗೆ ಹೋದ್ರೆ ಬದುಕಿರೋಂಥ ನಟರಿಗೆ ನಟಿಯರಿಗೆ ದೇವಸ್ಥಾನ ಕಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ? ಇವ್ರು ಅವ್ರ ಹೆಸರು ಹೇಳ್ಕೊಂಡು ಬರೀ ಇವ್ರು ಉದ್ಧಾರ ಆಗೋದಷ್ಟೇನಾ? ಅವ್ರು ಉದ್ಧಾರ ಆಗೋದು, ಅವ್ರ ಅಂಶ ಉದ್ಧಾರ ಆಗೋದು, ಅವ್ರ ಮನೆ ಉದ್ಧಾರ ಮಾಡ್ಕೊಳೋದು, ಇಲ್ಲ ಅವ್ರ ಸಂಬಂಧಿಕರನ್ನ ಉದ್ಧಾರ ಮಾಡೋದು. ಬೇರೆಯವ್ರು ಏನು ಬೇಕಿಲ್ಲ ಅವ್ರಿಗೆ. ಇವ್ರ ಹೆಸರು ಯಾಕೆ ಇಟ್ಕೊಂಡ್ರು ಮತ್ತೆ? ಯಾವ ಪುರುಷಾರ್ಥಕ್ಕೋಸ್ಕರ ಇವ್ರ ಹೆಸರು ಬಳಕೊಂಡು ಮಾಡ್ಕೊಂಡ್ರು? ಈ ಸಂದರ್ಭದಲ್ಲಿ ನಾನು ಕೇಳಕ್ ಇಷ್ಟಪಡ್ತೀನಿ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇಬ್ರು ಅಗ್ರಗಣ್ಯರು ಇರ್ಬೇಕಂದ್ರೆ ಒಂದನೇವರು ರಾಜ್ಕುಮಾರ್, ಎರಡನೇವರು ವಿಷ್ಣುವರ್ಧನ್. ಅವ್ರು ಬಿಟ್ರೆ ಇನ್ಯಾರಿದ್ದಾರೆ? ಸಮಕಾಲೀನ ನಾಯಕರವರು. ಅವ್ರನ್ನ ಬಿಟ್ಟು ಬಿಟ್ಟು ಇವರು ಆ ಎಂಥವ್ರನ್ನ ಏಕಾಏಕಿ ಬಂದು ತೆರವುಗೊಳಿಸಿದ್ರು ಅಂದ್ರೆ ಸ್ಮಾರಕ ಎಷ್ಟು ಧೈರ್ಯ ಅವ್ರಿಗೆ? ಅವರು ಅವರು ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ? ಅವ್ರಿಗೆ ಯಾವ್ದು ಇದು ಕೊಟ್ಟಿದ್ದಾರೆ? ಈಗ ಇವರು ರಾಜ್ಕುಮಾರ್ ಬಿಟ್ರೆ ಅತ್ಯಂತ ಸಿನಿಮಾಗಳಲ್ಲಿ ನಟಿಸಿರ್ತಕ್ಕಂಥ ನಮ್ಮ ವಿಷ್ಣುವರ್ಧನ್ ಅವರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ, ಐದು ಭಾಷೆಗಳಲ್ಲಿ ನಟನೆ ಮಾಡಿದ್ದಾರೆ. ಕೋಡಾಕ್ ಸಂಸ್ಥೆ ಒಂದು ಮುಂಚೆ ಕ್ಯಾಮ್ರಾ, ಇವಾಗೆಲ್ಲ ಮೊಬೈಲ್ ಕ್ಯಾಮ್ರಾ ಇದೆ, ಹಿಂದೆ ಕ್ಯಾಮ್ರಾ ಇರಲಿಲ್ಲ, ಬರೀ ಕೋಡಾಕ್ ಫೋನಲ್ಲಿ ರೀಲ್ ಹಾಕಿ ತೆಗಿಬೇಕಾಗಿತ್ತು. ಕೋಡಾಕ್ ಅಂತ ಕಂಪ್ನಿ ನೀವು ಕೇಳೇ ಇರ್ತೀರಾ. ಕೋಡಾಕ್ ಕಂಪ್ನಿಯವರು ಭಾರತದಾದ್ಯಂತ ಒಂದು ಸರ್ವೆ ಮಾಡಿದಾಗ ಅತ್ಯಂತ ಸುಹೃದ್ರೂಪಿ ನಟ ಯಾರಾದ್ರೂ ಇದ್ರೆ ಭಾರತದಲ್ಲಿ ಅದು ವಿಷ್ಣುವರ್ಧನ್ ಅವರೇ ಆಗಿದ್ರು. ಎಲ್ಲಾ ವ್ಯಕ್ತಿಗಳು ಹೇಳ್ತಾರೆ ಇದನ್ನ, ಎಲ್ಲಾರು ಹೇಳ್ತಾರೆ, ಮಾಡೋರು ಮಾತ್ರ ಯಾರು ಇಲ್ಲ. ಎಲ್ಲ ಎಲ್ಲೋದ್ರಿ ಬರ್ರಿ ಈಚೆಗೆ.
ಇವತ್ತು ಒಂದ್ ರೀತಿಯಲ್ಲಿ ಘೋರವಾದಂತ ಅನ್ಯಾಯ ನಡೆದಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವುದೇ ಸಮಾಧಿಗಳನ್ನ ನಾವು ಹಿಂದೂ ಧರ್ಮದ ಪ್ರಕಾರ ನೋಡೋದಾದ್ರೆ ಅಥವಾ ಯಾವುದೇ ಧರ್ಮದ ಪ್ರಕಾರ ನೋಡೋದಾದ್ರೆ ಅದು ದೇವತಾ ಮಂದಿರ ಅನ್ನೋ ರೀತಿನಲ್ಲಿ ಇದಿರುತ್ತೆ. ಮುಸ್ಲಿಂ ಬಾಂಧವರಾಗ್ಲಿ ಕ್ರೈಸ್ತ ಬಾಂಧವರಾಗ್ಲಿ ಸಮಾಧಿಗಳನ್ನ ಅಷ್ಟು ಪ್ರೀತಿಯಿಂದ ಕಾಣ್ತೀವಿ. ಅದರಲ್ಲಿ ಅವ್ರು ಇದ್ದಾರೆ ಅನ್ನೋಂಥ ಭಾವನೆಯೇ ನಮ್ಗೆ ವ್ಯಕ್ತ ಆಗುತ್ತೆ. ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ, ಪ್ರತಿ ವರ್ಷ ಹಬ್ಬದ ರೀತಿನಲ್ಲಿ ಆಚರಣೆಯನ್ನು ಮಾಡ್ತೀವಿ ನಾವು. ಇಂತಹ ಒಂದು ಸನ್ನಿವೇಶ ಇರ್ತಕ್ಕಂಥ ಸ್ಥಳವನ್ನ ಸುಮಾರು ಹದಿನಾರು ವರ್ಷಗಳ ಹಿಂದೆನೆ ಸರ್ಕಾರ ಕೊಟ್ಟಿದ್ದು ಮಹಾಪರಾಧ. ಅಲ್ಲಿ ಕಳಂಕರಹಿತವಾಗಿರ್ತಕ್ಕಂಥ ಜಾಗವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು ಆಗಿನ ಸರ್ಕಾರದ ಒಂದು ಧರ್ಮ ಆಗಿತ್ತು, ನೀತಿ ಆಗಿತ್ತು. ಅದನ್ನ ಪಾಲ ಪರಿಪಾಲನೆ ಮಾಡ್ಬೇಕಾಗಿತ್ತು. ಆದ್ರೆ ಅದನ್ನ ಮಾಡದೆ ಇವತ್ತು ಕೋಟ್ಯಾಂತರ ಅಭಿಮಾನಿಗಳು ಬರೀ ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ಸಹ ರಾಜ್ಕುಮಾರ್ ಅವರನ್ನ ಬಿಟ್ರೆ ಎರಡನೇ ಪ್ರೀತಿ ವಿಶ್ವಾಸದ ಪಾತ್ರರಾಗಿರ್ತಕ್ಕಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ಸಾಹಸ ಸಿಂಹ ಅಂತಾನೆ ಹೆಸರು ಗಳಿಸಿರ್ತಕ್ಕಂಥ ವಿಷ್ಣುವರ್ಧನ್ ರವರು ಅಂತಹ ಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ಮಹಾನ್ ವ್ಯಕ್ತಿತ್ವದ ಸಮಾಧಿಯನ್ನ ಇವತ್ತು ಧ್ವಂಸ ಮಾಡಿರೋದು ನಿಜಕ್ಕೂ ಖಂಡನೀಯ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.